ನಾವು ರಾಘವೇಂದ್ರ ಸ್ವಾಮಿ ಮಂತ್ರಾಲಯ ಹೋಗೋಣ ಅಂತ ಅಂದ್ಕೊಂಡ್ವಿ, ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಪ್ಲ್ಯಾನ್ ಅಂದರೆ ಸಡನ್ ಪ್ಲ್ಯಾನ್ ಆಯಿತು. ಹಂಗಾಗಿ ಒನ್ ಡೇ ಇತ್ತು. ಒನ್ ಡೇಗೆಲೆ ಫುಲ್ ಟ್ರೈನ್ ಮುಗ್ಸ್ಕೊಂಡು ಬರೋಣ ಅಂತ ಹೋದ್ವಿ. ಚಿತ್ರದುರ್ಗದಿಂದ ಟ್ರೈನ್ ಇತ್ತು. ಟ್ರೈನಲ್ಲಿ ಹತ್ಕೊಂಡು ಚಿತ್ರದುರ್ಗದಿಂದ ಹೋದ್ವಿ. ನಾವು ಹತ್ತಿದ್ದು ತ್ರೀ ತರ್ಟಿಗೆ. ತ್ರೀ ತರ್ಟಿಯಿಂದ ಹತ್ಕೊಂಡು ಹೋಗಿ ಅಲ್ಲಿ ನಮ್ಮ ಪಾಪು ಫಸ್ಟ್ ಟೈಮ್ ಫುಲ್ ಎಕ್ಸೈಟೆಡ್ ಆಟ ಆಡು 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 ಆಡ್ತಿದ್ದ. ಅಲ್ಲಿ ಒಂದು ಸ್ಟಾಪ್ ಬಂದ್ರಿಂದ ಒಂದು ಟ್ರೈನಲ್ಲಿ ಅಲ್ಲೇ ಒಂದು ನೇಚರ್ ಇರಲಿ, ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಒಂದು ವೀಡಿಯೋ ಮಾಡ್ಕೊಂಡು ಹಾಕಿದ್ದೆ ಅಷ್ಟೇ. ಆಮೇಲೆ ನೈಟ್ ಬಂದು ಅಲ್ಲಿ ತಲುಪಿದ್ರಿಂದ ಅಲ್ಲಿ ನೈಟ್ ತಲುಪೋಷ್ಟೊತ್ತಿಗೆ ಟೆನ್ ತರ್ಟಿ ಆಗಿತ್ತು. ಆವಾಗ ನಮ್ಮ ಯಜಮಾನ್ರು, ನಾನು ರೂಮ್ ನೋಡ್ಕೊಂಬರ್ತೀನಿ, ಅಲ್ಲಿವರೆಗೂ ನೀವು ಇಲ್ಲಿ ಇರ್ರಿ ಅಂತ ರಾಘವೇಂದ್ರ ಟೆಂಪಲ್ ಆವರಣದಲ್ಲಿ ಇದ್ವಿ. ರೂಮ್ ನೋಡ್ಕೊಂಬಂದರು. ರೂಮ್ ನೋಡ್ಕೊಂಡು ಬಂದಮೇಲೆ ನಾವೆಲ್ಲ ಫ್ರೆಶ್ ಅಪ್ ಆಗಿ, ಮಾರ್ನಿಂಗ್ ಎಲ್ಲ ಫ್ರೆಶ್ ಅಪ್ ಆಗಿ ಬಂದ್ವಿ. ಅವರು, ನಮ್ಮ ಯಜಮಾನ್ರು, ನಾನು, ಪಾಪು ಎಲ್ಲ ಮಂತ್ರಾಲಯದಲ್ಲಿ ಹೋಗಿ ರಾಘವೇಂದ್ರ ಸ್ವಾಮಿ ಟೆಂಪಲ್ ಆಶೀರ್ವಾದ ತಗೊಂಡು, ಟೆಂಪಲಿಗೆ ಹೋಗಿ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ತಗೊಂಡು ಬಂದ್ವಿ. ಫೋಟೋಸು ವೀಡಿಯೋಸು ಎಲ್ಲ ತಗೊಂಡು ಬಂದು ಆಮೇಲೆ ಸ್ಲೀಪರ್ ಕೋಚ್ ಲಾಸ್ಟ್ ಅದೇ ದಿನ ಈವ್ನಿಂಗ್ ಸ್ಲೀಪರ್ ಕೋಚ್ ಬಸ್ ಹತ್ಕೊಂಡು ಬಂದ್ವಿ ಅಷ್ಟೇ, ಇನ್ನೇನು ಇಲ್ಲ. ಫಸ್ಟ್ ಟೈಮ್ ನಾನು ವೀಡಿಯೋ ಮಾಡಿ ಹಾಕೋದ್ರಿಂದ ನನಗೇನು ಹೇಳಬೇಕು, ಏನು ಮಾಡಬೇಕು.